ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಇವತ್ತು Darshan ಮತ್ತು ಪವಿತ್ರ ಗೌಡ ಸೇರಿದಂತೆ ಎಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಿದ್ದರು. ಜೈಲಲ್ಲಿರ್ತಕ್ಕಂಥ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇನ್ನುಳಿದವರು ಉಳಿದವರು ಇವತ್ತು ಖುದ್ದಾಗಿ ಕೋರ್ಟ್ಗೆ ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ Darshan ರವರು ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಯಾಕಂದ್ರೆ ಅವರು ತುಂಬಾ ಸೊರಗಿ ಬಿಟ್ಟಿದ್ದಾರೆ. ಕೋರ್ಟ್ಗೆ ಮತ್ತೆ ಹೊಸ ಬೇಡಿಕೆ ಇಟ್ಟಿದ್ದಾರೆ ದಾಸ Darshan ರವರು. ತುಂಬಾ ಚಳಿ ಇದೆ ಸರ್, ಬೆಡ್ ಶೀಟ್ ಕೊಡಿ ಅಂತ ಗೋಗೆರೆದು ಕೇಳಿದ್ದಾರೆ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಕುಂತ್ಕೊಂತಾ ಇದೀವಿ, ನಮ್ಮಿಂದ ಬೇರೆಯವರಿಗೂ ತೊಂದರೆ ಆಗ್ತಾ ಇದೆ, ಜೈಲಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ ಅಂತ Darshan ರವರು ಅಂಗಲಾಚಿ ಕೇಳ್ಕೊಂಡಿದ್ದಾರೆ. ನಮಗೆ ಈ ಚಳಿಗೆ ನಿದ್ದೆನೆ ಬರ್ತಾ ಇಲ್ಲ ಅಂತ. ಅಂದ್ರೆ ಅವ್ರ ಗ್ಯಾಂಗ್ನವ್ರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರೂ ಕೂಡ ನಿದ್ದೆನೆ ಬರ್ತಿಲ್ಲ, ರಾತ್ರಿ ಎಲ್ಲ ನಿದ್ದೆ ಮಾಡದೆ ಹಾಗೆ ಕುತ್ಕೊಂಡಿರ್ತೀವಿ, ನಮ್ಮಿಂದ ಬೇರೆಯವರು ಕೂಡ ಡಿಸ್ಟರ್ಬ್ ಆಗ್ತಾ ಇದೆ, ದಯವಿಟ್ಟು ಬೆಡ್ಶೀಟ್ ದಿಂಬು ಕೊಡಿಸಿ ಅಂತ ಇವತ್ತು ಮತ್ತೆ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಕೇಳ್ಕೊಂಡಿದ್ದಾರೆ ನಟ Darshan ರವರು. ಆಗ ನೋಡಕ್ಕಾದ್ರೆ ಈಗ ಚಳಿ ಬೇರೆ ತುಂಬಾ ಜಾಸ್ತಿ ಇದೆ, ಇಂತಹ ಸಂದರ್ಭದಲ್ಲಿ ನನಗೆ ನಿದ್ದೆನೆ ಮಾಡಕ್ ಆಗ್ತಾ ಇಲ್ಲ ಜಡ್ಜ್ಗೆ ಕೇಳ್ಕೊಂಡಿದ್ದಾರೆ ನಟ Darshan ರವರು ಮತ್ತು ಅವರ ಬಳಗದವರು. ಇಂಥ ಸಂದರ್ಭದಲ್ಲಿ ಸ್ವಲ್ಪವಾದ್ರೂ ನಮ್ಮ ಬಗ್ಗೆ ಕರುಣೆ ತೋರಿ ಅಂತ Darshan ರವರು ಕೇಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಇವತ್ತು ನ್ಯಾಯಮೂರ್ತಿಗಳಿಗೆ Darshan ಅವರು ಕೇಳ್ಕೊಂಡಿದ್ದಾರೆ. ನ್ಯಾಯಮೂರ್ತಿಗಳು ಕೂಡ ಇದಕ್ಕೆ ಪೂರಕವಾಗಿ ಮಾತನಾಡಿದ್ದಾರೆ. ಸೊ ಹಾಗಾಗಿ ಕೋರ್ಟ್ ಎದುರು Darshan ರವರ ಹೊಸ ಬೇಡಿಕೆ ಇದು ಅಂತಕ್ಕಂಥದ್ದು. ಈ ಮುಂಚೆ Darshan ರವರು ಎರಡು ತಿಂಗಳು ಎರಡೂವರೆ ತಿಂಗಳು ದಿಂಬು ಮತ್ತು ಹಾಸಿಗೆಗೋಸ್ಕರ ಕೋರ್ಟ್ ಎದುರು ಬೇಡಿಕೊಂಡಿದ್ದಾರೆ. ಆ ವಿಷಯ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಮತ್ತೆ ಇವತ್ತು ಇದೇ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾದ್ರೆ Darshan ರವರ ಈ ಮಾತಿಗೆ ನ್ಯಾಯಮೂರ್ತಿಗಳು ಏನ್ ಹೇಳಿದ್ರು? ಜೈಲಿನ ಅಧಿಕಾರಿಗಳಿಗೆ ಜಡ್ಜ್ ತರಾಟೆ ತಗೊಂಡಿದ್ದಾರೆ. ಅಗತ್ಯ ವಸ್ತುಗಳನ್ನು ಕೊಡೋದಕ್ಕೆ ನಿಮ್ಗೇನ್ರಿ ಕಷ್ಟ, ಕೊಡಿ, ಜೈಲು ನಿಯಮದಲ್ಲಿ ಏನಿದೆಯೋ ಅದನ್ನೆಲ್ಲ ಕೊಡಿ ಪಾಪ ಅವರಿಗೆ ಅಂತ ನ್ಯಾಯಮೂರ್ತಿಯವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ Darshan ರವರಿಗೆ ಬೆಡ್ಶೀಟ್ ಅನ್ನು ಕೊಡೋದಕ್ಕೆ ಜಡ್ಜ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೈಲಿನ ಅಧಿಕಾರಿಗಳಿಗೆ ಇವತ್ತು ಜಡ್ಜ್ ಅವರು ಸಖತ್ತಾಗಿ ಬೆಂಡೆತ್ತಿದ್ದಾರೆ. ಅಗತ್ಯ ವಸ್ತುಗಳನ್ನು ಅವರು ಏನ್ ಕೇಳ್ತಾ ಇದ್ದಾರೆ ಕೊಟ್ಬಿಡಿ ಪಾಪ, ಬೆಡ್ಶೀಟ್ ತಲೆದಿಂಬು ತಾನೆ, ಜೈಲು ನಿಯಮದಲ್ಲಿ ಏನಿದೆಯೋ ಅದನ್ನು ಕೊಟ್ಬಿಡಿ ಪಾಪ ಅಂತ ಜಡ್ಜ್ ಅವರು ಹೇಳ್ತಕ್ಕಂಥದ್ದು. ಇದು ಯಾವ ಹಂತಕ್ಕೆ ಹೋಗಿತ್ತು ಅಂದ್ರೆ, ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯರು ಜೈಲಿಗೆ ಭೇಟಿ ಕೊಟ್ಟು ಜೈಲಿನಲ್ಲಿ ಎಲ್ಲವನ್ನು ಚೆಕ್ ಮಾಡಿ ಮತ್ತೆ ಕೋರ್ಟ್ಗೆ ರಿಪೋರ್ಟ್ ಕೊಟ್ಟು ಇದೆಲ್ಲ ಆಗಿರ್ತಕ್ಕಂಥದ್ದು. ಆದ್ರೂ ಸಿಕ್ಕಿಲ್ಲ ದಿಂಬು ಮತ್ತು ಬೆಡ್ಶೀಟ್. ಹಾಗಾಗಿ ನಟ Darshan ರವರು ಇವತ್ತು ಮತ್ತೆ ಅದೇ ಬೇಡಿಕೆಯನ್ನು ಇಟ್ಟಿದ್ದರು. Darshan ರವರ ಪಾಲಿಗೆ ಇವತ್ತು ದೇವ್ರ ಕಣ್ ತೆರೆದ ಅಂತ ಹೇಳ್ಬಹುದು. ಯಾಕಂದ್ರೆ ಅವರಿಗೆ ಬೆಡ್ಶೀಟ್ ಮತ್ತು ತಲೆದಿಂಬು ಕೊಟ್ರು. ಮೇಲಾಗಿ ಜೈಲಿನ ಅಧಿಕಾರಿಗಳಿಗೆ ಹಿಗ್ಗ ಮುಗ್ಗ ಬೈದ್ರು.
ಮುಖ್ಯ ನ್ಯಾಯಾಧೀಶರು.
ಇನ್ನೊಂದು ವಿಚಾರ ಹೇಳೋದಾದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದ Darshan ಮತ್ತು ಪವಿತ್ರ ಗೌಡ ಸೇರಿದಂತೆ ಈ ಆರೋಪಿಗಳಿಗೆ ಚಾರ್ಜ್ ಫ್ರೇಮ್ ನಿಗದಿಯಾಗಿದೆ. ಆರು ಜನ ಆರೋಪಿಗಳು ಹಾಜರಾಗಿದ್ದರು. ಇನ್ನುಳಿದ ಆರೋಪಿಗಳು ಖುದ್ದಾಗಿ ಕೋರ್ಟ್ಗೆ ಹಾಜರಾಗಿದ್ದರು. Darshan ಮತ್ತು ನಾಗರಾಜ್ ಅವರು ತಮಗಾದಂತ ಸಮಸ್ಯೆ ಬಗ್ಗೆ ಹೇಳ್ಕೊಂಡ್ರು. ಅದಕ್ಕೆ ಅವರಿಗೆ ಈ ವಿಷಯವಾಗಿ ನ್ಯಾಯ ಕೂಡ ಸಿಕ್ತು ಅಂತ ಹೇಳ್ಬಹುದು, ಹಾಸಿಗೆ ಮತ್ತು ತಲೆದಿಂಬಿನ ವಿಚಾರದಲ್ಲಿ ಮಾತ್ರ. ಬಂಧುಗಳೇ, ಇದು ಈಗಿನ ಮಾಹಿತಿ ಆಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.